ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ಎಸ್ ಪಿ ಬಿ ಮೀಡಿಯಾದ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದಲ್ಲಿ ಈ ಜೂನ್ ತಿಂಗಳ ಭವಿಷ್ಯ ತುಲಾರಾಶಿಯವರಿಗೆ ಹೇಗಿರಲಿದೆ, ಈ ಜೂನ್ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಏನೆಲ್ಲ ಅದೃಷ್ಟವಲಿದೆ, ಯಾವುದರಲ್ಲಿ ಶುಭವಾಗಲಿದೆ, ಹಾಗೆಯೇ ನಿಮ್ಮ ವೃತ್ತಿ, ಪ್ರೀತಿ, ಹಣಕಾಸು ಮತ್ತು ಆರೋಗ್ಯದಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣಲಿದ್ದೀರಿ ಈ ತಿಂಗಳಿನಲ್ಲಿ, ಯಾವುದರಲ್ಲಿ ಅದೃಷ್ಟ ಕೂಡಿ ಬರಲಿದೆ, ಹಾಗೆ ಈ ತಿಂಗಳಿನಲ್ಲಿ ಉಂಟಾಗುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೂಡ ನಮ್ಮ ಈ ಎಸ್ ಪಿ ಬಿ ಮೀಡಿಯಾ ಚಾನಲ್ನಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇವೆ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಹೋಗಿ. ಓಡಿಸಿ ಓಡಿಸಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಅಷ್ಟು ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಸೊ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ದೀರಾ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ ಇನ್ನು ತಡ ಮಾಡೋದು ಬೇಡ ಸ್ನೇಹಿತರೆ. ಈ ಜೂನ್ ತಿಂಗಳಿನಲ್ಲಿ ಏನೆಲ್ಲ ಬದಲಾವಣೆಯನ್ನು ಈ ತುಲಾರಾಶಿಯವರು ಕಾಣ್ತಾ ಹೋಗ್ತಾರೆ ಅಂತ ಈಗ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ, ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಈ ಜೂನ್ ತಿಂಗಳಿನಲ್ಲಿ ತುಲಾರಾಶಿಯವರು ನಿಮ್ಮ ಸಮತೋಲನ ಮತ್ತು ಧೈರ್ಯದ ಪ್ರತೀಕದ ವೃಕ್ಷದಂತೆ ಇರ್ತೀರ ಸ್ನೇಹಿತರೆ. ಶನಿ ಮತ್ತು ಗುರುವಿನ ಪ್ರಭಾವದಿಂದಾಗಿ ನಿಮಗೆ ಸದಾ ಸಮಾಧಾನ ಮತ್ತು ಪಾವಿತ್ರತೆಯು ಈ ತಿಂಗಳಿನಲ್ಲಿ ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳು ನಿಮಗಾಗಿ ಬಹುಶಃ ಬೆಳವಣಿಗೆಗಳನ್ನು, ಅವಕಾಶಗಳನ್ನು ಮತ್ತು ಕೆಲವು ಸವಾಲುಗಳನ್ನು ಈ ತಿಂಗಳಿನಲ್ಲಿ ತರಬಹುದು. ನೀವು ಈ ಜೂನ್ ತಿಂಗಳಿನಲ್ಲಿ ಪ್ರತಿದಿನವೂ ಕೂಡ ಹೊಸ ಹೊಸ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ. ಜೂನ್ ತಿಂಗಳಿನಲ್ಲಿ ನಿಮ್ಮ ಗ್ರಹಗಳ ಚಲನೆ ಹೇಗಿರುತ್ತದೆ, ಗ್ರಹ ಸಂಚಾರಗಳು ಹೇಗಿರಲಿದೆ, ನಿಮ್ಮ ವೃತ್ತಿ ಜೀವನ, ಆರ್ಥಿಕ ಸ್ಥಿತಿ, ಆರೋಗ್ಯ ಮತ್ತು ಸಂಬಂಧಗಳಲ್ಲಿ ತೀವ್ರವಾಗಿ ಪ್ರಭಾವಿಸುವುದನ್ನು ಈ ತಿಂಗಳಿನಲ್ಲಿ ನೀವು ನೋಡ್ಬೋದಾಗಿದೆ ಸ್ನೇಹಿತರೆ. ಈ ತುಲಾ ರಾಶಿಯವರಿಗೆ ತಿಂಗಳ ಪ್ರಾರಂಭ ಮತ್ತು ಹೊಸ ಅವಕಾಶಗಳ ಪ್ರವೇಶ ಹೇಗಿರ್ತದೆ ಅಂತ ಕೇಳೋದಾದರೆ, ಈ ರಾಶಿಯವರು ಪ್ರಾರಂಭದಲ್ಲಿ ಹೆಚ್ಚು ಮನೋಬಲ ಮತ್ತು ಉತ್ಸಾಹದಿಂದ ಸಕ್ರಿಯರಾಗಿರ್ತೀರಿ. ಈ ಸಮಯದಲ್ಲಿ ಗ್ರಹಗಳು ನಿಮ್ಮ ಒತ್ತಡ ಮತ್ತು ಚಿಂತೆಯ ದಾರಿಯನ್ನು ಸುಲಭಗೊಳಿಸಲು ಸಹಾಯವನ್ನು ಮಾಡ್ತಾ ಹೋಗ್ತದೆ ಸ್ನೇಹಿತರೆ. ಸಹೋದರ ಸಹೋದರಿಯರು ಮತ್ತು ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಸಂಬಂಧದ ನಂತರ ಕಾರ್ಯಕ್ಷಮತೆ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗ್ತದೆ ಸ್ನೇಹಿತರೆ. ಉತ್ತಮ ಪ್ರೇರಣೆಗಾಗಿ ಪರಿಣಾಮವಾಗಿ ಹೊಸ ಯೋಜನೆಗಳನ್ನು ಶುರು ಮಾಡಲು ಹೆಚ್ಚು ಹೆಚ್ಚು ಅವಕಾಶಗಳು ಕೂಡ ನಿಮಗೆ ಈ ಟೈಮ್ನಲ್ಲಿ ಸಿಗ್ತಾ ಹೋಗ್ತದೆ. ಈ ತಿಂಗಳ ಮೊದಲನೇ ವಾರದಲ್ಲಿ ನಿಮಗೆ ಸಕಾರಾತ್ಮಕ ಪ್ರಯತ್ನಗಳನ್ನು ಮಾಡುತ್ತಿದ್ದೀರಿ ಸ್ನೇಹಿತರೆ ಮತ್ತು ನಿಮ್ಮ ಆಸೆಗಳಿಗೆ ಹೊಸ ದಾರಿ ತಲುಪಲು ನೀವು ಸಿದ್ಧರಾಗಿರ್ತೀರಿ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ತುಲಾರಾಶಿಯವರಿಗೆ ಗ್ರಹಗಳ ಪ್ರಭಾವ ಹೇಗಿರ್ತದೆ, ಬೃಹಸ್ಪತಿ ಮತ್ತು ಚಂದ್ರರ ಚಲನೆಗಳು ಈ ತಿಂಗಳಿನಲ್ಲಿ ಹೇಗಿರ್ತದೆ ಈ ತುಲಾರಾಶಿಯವರಿಗೆ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಬೃಹಸ್ಪತಿ ಪಿತೃತ್ವ ಹಾಗೂ ಸಂಶಯ ನಿವಾರಣೆಯ ಗ್ರಹ ಎಂದರೆ ತಪ್ಪಾಗಲಾರದು ಸ್ನೇಹಿತರೆ. ನಿಮ್ಮ ರಾಶಿಯಲ್ಲಿ ನವಮ ಸ್ಥಾನದಲ್ಲಿ ಈ ಬೃಹಸ್ಪತಿ ಇರ್ತಾರೆ ಸ್ನೇಹಿತರೆ. ಈ ಮೂಲಕ ನೀವು ಹೆಚ್ಚಿನ ತತ್ವಶಾಸ್ತ್ರ ಅಥವಾ ಧಾರ್ಮಿಕ ಚಿಂತನೆಗಳನ್ನು ಮುಂದುಹಾಕಿ ನಿಮ್ಮ ಜೀವನದ ಗುರಿಗಳನ್ನು ಮತ್ತಷ್ಟು ಸ್ಪಷ್ಟವಾಗಿ ಈ ತಿಂಗಳಿನಲ್ಲಿ ಕಾಣ್ತಾ ಹೋಗ್ತೀರಿ.
ಚಂದ್ರನ ಸಕಾರಾತ್ಮಕ ಪ್ರಭಾವವು ನಿಮ್ಮ ಪ್ರತಿಷ್ಠೆಯನ್ನು ಮುಂದುವರಿಸಲು ಸಹಕಾರವನ್ನು ನೀಡ್ತಾ ಹೋಗ್ತದೆ ಸ್ನೇಹಿತರೆ. ಆದರೆ ಕತ್ತಲೆಯಲ್ಲಿಯೇ ಹೋದರೂ ಅಲ್ಲಿಗೆ ತಲುಪಲು ಸಹಾಯ ಮಾಡುವ ಅನೇಕ ಅವಕಾಶಗಳನ್ನು ನೀವು ಈ ತಿಂಗಳಿನಲ್ಲಿ ಕಾಣ್ಬೋದಾಗಿದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಜೂನ್ ತಿಂಗಳಿನಲ್ಲಿ ಗ್ರಹ ಸಂಚಾರಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದು ನಿಮಗೆ ಬಹುಮುಖ್ಯವಾಗಿರ್ತದೆ. ಇನ್ನು ಈ ಜೂನ್ ತಿಂಗಳಲ್ಲಿ ನಿಮ್ಮ ವೃತ್ತಿ ಜೀವನ ಮತ್ತು ಉದ್ಯೋಗ ಹೇಗಿರಲಿದೆ, ಸವಾಲುಗಳ ವಿರುದ್ಧ ಗೆಲುವನ್ನು ಸಾಧಿಸ್ತೀರಾ ಅಂತ ಕೇಳೋದಾದರೆ, ಈ ತಿಂಗಳಿನಲ್ಲಿ ವೃತ್ತಿ ಜೀವನದಲ್ಲಿ ಕೆಲವೊಂದು ಸವಾಲುಗಳು ಈ ಟೈಮ್ನಲ್ಲಿ ಎದುರಾಗ್ಬೋದು. ಆದರೆ ನಿಮ್ಮ ಶ್ರದ್ಧೆ, ಪರಿಷ್ಕಾರ ಮತ್ತು ಜ್ಞಾನದಿಂದ ನೀವು ಅವುಗಳನ್ನು ಆಳವಾಗಿ ಅರ್ಥ ಮಾಡಿಕೊಂಡು ಎದುರಿಸ್ಬೋದಾಗಿದೆ ಸ್ನೇಹಿತರೆ. ಉದ್ಯೋಗದಲ್ಲಿ ಒಂದು ಸ್ಥಿರ ಮನೆಗೆ ಹೋಗುವ ಪ್ರಕ್ರಿಯೆಯು ಕೂಡ ಪ್ರಾರಂಭವಾಗ್ತಾ ಹೋಗ್ತದೆ. ಈ ಟೈಮ್ನಲ್ಲಿ ನೀವು ಬಯಸಿದ ಕೆಲಸದಲ್ಲಿ ನಿಮ್ಮ ಪ್ರಾಮುಖ್ಯತೆಯನ್ನು ಸೇರಿಸಿಕೊಳ್ತಾ ಹೋಗ್ತೀರಿ ಸ್ನೇಹಿತರೆ. ಅಧೀನ ಸ್ಥಳದಲ್ಲಿದ್ದಲ್ಲಿ ನಿಮ್ಮ ಶಕ್ತಿ ಮತ್ತು ಸಮಯವನ್ನು ಉಚಿತವಾಗಿ ಹಂಚಿಕೊಳ್ತಾ ಹೋಗ್ತೀರಿ. ಆದರೆ ಅಂತಿಮವಾಗಿ ನೀವು ನಿಮಗೆ ಬೇಕಾದ ಯಶಸ್ಸನ್ನು ಕೂಡ ಒಟ್ಟಾರೆಯಾಗಿ ಕಾಣ್ತಾ ಹೋಗ್ತೀರಿ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ನಿಮ್ಮ ವ್ಯವಹಾರ ಮತ್ತು ಹಣಕಾಸಿನ ಸ್ಥಿತಿ ಹೇಗಿರಲಿದೆ, ಆರ್ಥಿಕ ಸ್ಥಿತಿಯ ಮೇಲೆ ಗ್ರಹಗಳ ದೃಷ್ಟಿ ಹೇಗಿರಲಿದೆ ಅಂತ ಕೇಳೋದಾದರೆ ಸ್ನೇಹಿತರೆ, ಆರ್ಥಿಕ ಸ್ಥಿತಿಯು ಈ ತುಲಾ ರಾಶಿಯವರಿಗೆ ಹಲವಾರು ಮೌಲ್ಯಗಳನ್ನು ತರ್ತಾ ಹೋಗ್ತದೆ. ಬೃಹಸ್ಪತಿ ಹೂಡಿಕೆ ಮತ್ತು ಹಣಕಾಸಿನ ವ್ಯವಸ್ಥೆಯ ಮೇಲೆ ಬಲವನ್ನು ಹೊಂದಿದ ಕಾಲ ಇದಾಗಿದ್ದು, ನಿಮ್ಮ ವ್ಯವಹಾರವನ್ನು ಪ್ರಗತಿಪಡಿಸಲು ಸಂಪೂರ್ಣವಾಗಿ ಈ ಸಮಯ ಸೂಕ್ತವಾಗಿರ್ತದೆ ಸ್ನೇಹಿತರೆ. ಬಹುಶಃ ನೀವು ಈ ಸಮಯದಲ್ಲಿ ಹೂಡಿಕೆ ಮಾಡೋದ್ರಿಂದಾಗಿ ಅವು ನಿಮ್ಮ ಉದ್ಯಮಗಳಲ್ಲಿ ಉತ್ತಮವಾದ ಫಲಿತಾಂಶಗಳನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಹೋಗ್ತದೆ. ನಿಮ್ಮ ಹೊರಗಿನ ಲಾಭಗಳು ನಿಮಗೆ ನಿರೀಕ್ಷಿಸಿದಂತೆ ನಡೆಯೋದಿಲ್ಲ ಸ್ನೇಹಿತರೆ. ಆದರೆ ನಿಮ್ಮ ಧೈರ್ಯದಿಂದ ಮುಂದೆ ಸಾಗಿದರೆ ನೀವು ಹೆಚ್ಚು ಬಲಿಷ್ಠವಾಗಿ ಪ್ರಗತಿಯಾಗ್ತಾ ಹೋಗ್ತೀರಿ. ಹಾಗೆ ಈ ತಿಂಗಳಲ್ಲೂ ಕೂಡ ನಿಮ್ಮ ವ್ಯವಹಾರ ಮತ್ತು ಹಣಕಾಸಿನ ವಿಚಾರದಲ್ಲಿ ಜಾಗೃತೆಯಿಂದ ಇರಬೇಕಾಗಿರ್ತದೆ ಸ್ನೇಹಿತರೆ. ಅನಗತ್ಯವಾದಂತಹ ಖರ್ಚುಗಳನ್ನು ತಪ್ಪಿಸಿ ಸಾಧ್ಯವಾದಷ್ಟು ಉಳಿತಾಯವನ್ನು ಮಾಡಿ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ತುಲಾ ರಾಶಿಯವರ ಆರೋಗ್ಯ ಹೇಗಿರ್ತದೆ, ಈ ತಿಂಗಳಿನಲ್ಲಿ ಈ ರಾಶಿಯವರು ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಯಾವ ರೀತಿಯಲ್ಲಿ ಜಾಗೃತಿಯಾಗಿರಬೇಕು ಅಂತ ಕೇಳೋದಾದ್ರೆ, ಈ ತಿಂಗಳಲ್ಲಿ ಆರೋಗ್ಯದ ದೃಷ್ಟಿಯಿಂದ ಕೆಲವು ಸಣ್ಣ ಸಮಸ್ಯೆಗಳು ಉಂಟಾಗ್ಬೋದು ಸ್ನೇಹಿತರೆ. ಆದರೆ ನೀವು ನಿಮ್ಮನ್ನು ಚೆನ್ನಾಗಿ ಆರೈಕೆ ಮಾಡಿಕೊಂಡ್ರೆ ಮತ್ತು ನಿಮ್ಮ ಆಹಾರ ನಿಯಮವನ್ನು ಸರಿಯಾಗಿ ಅನುಸರಿಸಿದ್ದೆ ಆದರೆ ನೀವು ಅವಶ್ಯಕ ಆರೋಗ್ಯವನ್ನು ಪಡೆಯಬಹುದು. ನೀವು ಹೆಚ್ಚು ಸಮಯ ಕೆಲಸದ ಅಥವಾ ನಿಷ್ಕ್ರಿಯ ಜೀವನ ಶೈಲಿಯಲ್ಲಿ ಕಳೆದರೆ ಅದು ನಿಮ್ಮ ಶಕ್ತಿಯ ಮೇಲೆ ಪರಿಣಾಮ ಬೀರುವುದಕ್ಕೆ ಕಾರಣವಾಗ್ತಾ ಹೋಗ್ತದೆ. ಆದ್ದರಿಂದ ಈ ಟೈಮ್ನಲ್ಲಿ ಪ್ರಾಣಾಯಾಮ, ಯೋಗ ಮತ್ತು ಹೊರಗೊಮ್ಮಲು ಕಾಲ ವ್ಯವಸಾಯವೂ ಕೂಡ ನಿಮಗೆ ಹೆಚ್ಚಿಸಲು ಸಹಕಾರ ಮಾಡ್ತಾ ಹೋಗ್ತದೆ ಸ್ನೇಹಿತರೆ. ಆದ್ದರಿಂದ ಈ ಟೈಮ್ನಲ್ಲಿ ನಿಮ್ಮ ಮನಃಶಾಂತಿಗಾಗಿ ಧ್ಯಾನವನ್ನು ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ದೈಹಿಕ ಶಕ್ತಿಯನ್ನು ಹೆಚ್ಚಿಸಲು ವ್ಯಾಯಾಮವನ್ನು ಮಾಡ್ತಾ ಹೋಗಿ ಸ್ನೇಹಿತರೆ. ಇದರಿಂದ ನಿಮ್ಮ ಮಾನಸಿಕ ಮತ್ತು ದೈಹಿಕ ಶಕ್ತಿಯು ವೃದ್ಧಿಯಾಗ್ತಾ ಹೋಗ್ತದೆ. ಇದರ ಜೊತೆಗೆ ಆಹಾರದ ಕ್ರಮವನ್ನು ನೀವು ಸರಿಯಾಗಿ ಪಾಲಿಸಬೇಕಾಗಿರ್ತದೆ. ಅದೇ ರೀತಿಯಲ್ಲಿ ಈ ಸಮಯದಲ್ಲಿ ನಿಮ್ಮ ಒತ್ತಡದ ಮೇಲೆ ಗಮನವನ್ನು ಕೊಡಬೇಕಾಗಿರ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ತುಲಾ ರಾಶಿಯ ವಿದ್ಯಾರ್ಥಿಗಳ ಭವಿಷ್ಯ ಹೇಗಿರ್ತದೆ, ಶಿಕ್ಷಣದ ವಿಚಾರದಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ? ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವಂತಹ ವಿದ್ಯಾರ್ಥಿಗಳಿಗೆ ಯಶಸ್ಸು ಸಿಗ್ತಾ ಹೋಗ್ತದೆ ಅಂತ ಕೇಳೋದಾದರೆ, ವಿದ್ಯಾರ್ಥಿಗಳಿಗೆ ಈ ತಿಂಗಳು ಪ್ರಮುಖವಾಗಿರ್ತದೆ ಸ್ನೇಹಿತರೆ. ಹೊಸ ವಿಚಾರಗಳನ್ನು ಕಲಿಯಲು ಇದು ಉತ್ತಮವಾದಂತಹ ಸಮಯ ಇದಾಗಿರ್ತದೆ. ಅಧ್ಯಯನದಲ್ಲಿ ಹೆಚ್ಚು ಏಕಾಗ್ರತೆಯು ಕೂಡ ನಿಮಗೆ ಸಿಗ್ತಾ ಹೋಗ್ತದೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸುವಂತಹ ವಿದ್ಯಾರ್ಥಿಗಳು ನೀವಾಗಿದ್ದರೆ ನೀವು ಹೆಚ್ಚು ಶ್ರಮವಹಿಸಿ ತಯಾರಿಯನ್ನು ನಡೆಸಬೇಕಾಗಿರ್ತದೆ ಸ್ನೇಹಿತರೆ. ನೀವು ನಿಮ್ಮ ಜೀವನದ ಗುರಿಯನ್ನು ತಲುಪಲು ಏಕಾಗ್ರತೆ ಮತ್ತು ಸಮಯ ಪರಿಪಾಲನೆ ಮುಖ್ಯವಾಗಿರ್ತದೆ. ಅದರಿಂದ ಸಮಯ ಪರಿಪಾಲನೆಯ ಜೊತೆಗೆ ಏಕಾಗ್ರತೆಯ ಜೊತೆಗೆ ಶ್ರದ್ಧೆಯಿಂದ ಇರುವುದು ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಹೋಗಲು ಅವಕಾಶವನ್ನು ಮಾಡಿಕೊಳ್ತಾ ಹೋಗ್ತದೆ ಸ್ನೇಹಿತರೆ. ಗ್ರಹಗಳ ಪ್ರಭಾವದಿಂದಾಗಿ ನಿಮ್ಮ ಸೃಜನಶೀಲತೆಯು ಸ್ಪಷ್ಟತೆಯನ್ನು ಹೆಚ್ಚುತ್ತಾ ಹೋಗ್ತದೆ. ಹೀಗಾಗಿ ನೀವು ಹಲವು ಕ್ಷೇತ್ರಗಳಲ್ಲಿ ಪ್ರಶಸ್ತಿ ಗಳಿಸಲು ಕೂಡ ಸಾಧ್ಯವಾಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಹೆಚ್ಚಿನ ವಿದ್ಯಾರ್ಥಿಗಳು ಕೌಶಲ್ಯಗಳನ್ನು ಕಲಿಯಲು ಇದು ಉತ್ತಮವಾದಂತಹ ಸಮಯವಾಗಿರ್ತದೆ. ನೀವು ಏಕಾಗ್ರತೆಯಿಂದ ಹೊಸ ಹೊಸ ಕೌಶಲ್ಯಗಳನ್ನು ನೀವು ಕಲಿತಿದ್ದೇ ಆದರೆ ನಿಮಗೆ ಉತ್ತಮವಾದ ಭವಿಷ್ಯವೂ ಕೂಡ ಈ ಟೈಮ್ನಲ್ಲಿ ಇರಲಿದೆ. ಆದ್ದರಿಂದ ಆಸಕ್ತಿಯಿಂದ, ಏಕಾಗ್ರತೆಯಿಂದ ಸಮಯ ಪರಿಪಾಲನೆಯನ್ನು ಮಾಡಿ ಈ ಟೈಮ್ನಲ್ಲಿ ನೀವು ಏನೇ ಕಾರ್ಯವನ್ನು ಕೈಗೊಂಡರೂ ಕೂಡ ಅದರಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ತುಲಾರಾಶಿಗೆ ಸೇರಿದ ಜನರ ಪ್ರೇಮ ಮತ್ತು ಕುಟುಂಬ ಜೀವನ ಹೇಗಿರ್ತದೆ, ಸಮಾಧಾನಕರವಾದ ಸಂಬಂಧಗಳು ಇರ್ತವ, ಕುಟುಂಬದಲ್ಲಿ ಸಾಮರಸ್ಯ ಉಂಟಾಗುತ್ತೆ ಅಂತ ಕೇಳೋದಾದರೆ, ಅಪರಿಚಿತ ಸಂಬಂಧಗಳಲ್ಲಿ ಹೆಚ್ಚು ಮನೋಭಾವ ಮತ್ತು ಮುಕ್ತಾಯವನ್ನು ಗಮನಿಸಬೇಕಾಗಿರ್ತದೆ ಸ್ನೇಹಿತರೆ. ಪ್ರೇಮ ಸಂಬಂಧಗಳು ಸದಾ ಸಂತೋಷಕರವಾಗಿರ್ತದೆ ಈ ತಿಂಗಳಿನಲ್ಲಿ. ಆದರೆ ನೀವು ಯಾವುದೇ ರೀತಿಯ ಅಸಮಾಧಾನಕ್ಕೆ ಪರಿಧಿಯ ಮೂಲಕ ಮುಂದೆ ಹೋಗಲು ತಯಾರಾಗಿರ್ತೀರ ಸ್ನೇಹಿತರೆ. ಕುಟುಂಬದ ಸದಸ್ಯರು ನಿಮಗೆ ಉತ್ತಮ ಚರ್ಚೆಗಳು ಮತ್ತು ಆತ್ಮೀಯ ಸಂದರ್ಶಗಳನ್ನು ಹೊಂದಲು ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಇದರಿಂದ ಈ ಟೈಮ್ನಲ್ಲಿ ನಿಮ್ಮ ಕುಟುಂಬ ಸಂಬಂಧಗಳ ಬೆಂಬಲವೂ ಕೂಡ ದೊರಕ್ತಾ ಹೋಗ್ತದೆ. ಅದೇ ರೀತಿಯಲ್ಲಿ ಈ ಜೂನ್ ತಿಂಗಳಿನಲ್ಲಿ ದಾಂಪತ್ಯದ ವಿಷಯಕ್ಕೆ ಬರೋದಾದರೆ, ಈ ತಿಂಗಳಿನಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಉಂಟಾಗ್ಬೋದು ಸ್ನೇಹಿತರೆ. ಅದರಿಂದ ಉತ್ತಮವಾದ ಸಂವಹನ ಮೂಲಕ ಈ ಭಿನ್ನಾಭಿಪ್ರಾಯಗಳನ್ನು ನೀವು ಬಗೆಹರಿಸ್ಕೊಳ್ಬಹುದಾಗಿದೆ ಸ್ನೇಹಿತರೆ. ನಿಮ್ಮ ಸಂಬಂಧಗಳು ಇನ್ನಷ್ಟು ಸಮರ್ಥವಾಗಿ ಬಲಗೊಳ್ತಾ ಹೋಗ್ತಾ ಇರ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ತುಲಾರಾಶಿಯ ಜನರಿಗೆ ನಾವು ನೀಡುವಂತಹ ಪರಿಹಾರಗಳೇನು ಮತ್ತು ಆ ಪರಿಹಾರಗಳನ್ನು ಅನುಸರಿಸೋದ್ರಿಂದ ನಿಮಗೆ ಏನೆಲ್ಲ ಪ್ರತಿಫಲವು ದೊರಕುತ್ತೆ ಅಂತ ಕೇಳೋದಾದರೆ, ಪ್ರತಿ ಶನಿವಾರದಂದು ಶ್ರೀ ಲಕ್ಷ್ಮೀದೇವಿ ಅಭಿಷೇಕವು ನಿಮಗೆ ಪ್ರಗತಿಗೆ ಉತ್ತೇಜನವನ್ನು ನೀಡ್ತಾ ಹೋಗ್ತದೆ ಸ್ನೇಹಿತರೆ. ಇದರಿಂದ ನಿಮ್ಮ ಹಣಕಾಸಿನ ತೊಂದರೆಯು ಕೂಡ ನಿರ್ಮೂಲನೆ ಆಗ್ತಾ ಹೋಗ್ತದೆ. ಹಾಗೆಯೇ ಆ ಲಕ್ಷ್ಮೀ ದೇವಿಯ ಕೃಪಕಟಾಕ್ಷಕ್ಕೆ ನೀವು ಪಾತ್ರರಾಗ್ತೀರಿ ಸ್ನೇಹಿತರೆ. ಪ್ರತಿ ಸೋಮವಾರದಂದು ಕಪ್ಪು ಬಟ್ಟೆ ಧರಿಸುವುದು ಈ ತುಲಾರಾಶಿಯ ಜನರಿಗೆ ಉತ್ತಮವಾಗಿರ್ತದೆ. ಜೀವನದಲ್ಲಿ ಸಮತೋಲನವನ್ನು ಸಾಧಿಸಲು ಪ್ರಾತಃ ಕಾಲದಲ್ಲಿ ಶ್ರದ್ಧೆ ಮತ್ತು ಪೂಜೆಗಳಲ್ಲಿ ಪಾಲ್ಗೊಳ್ತಾ ಹೋಗಿ ಸ್ನೇಹಿತರೆ. ಇದರಿಂದ ಆ ದೇವರ ಅನುಗ್ರಹವೂ ಕೂಡ ನಿಮಗೆ ಪ್ರಾಪ್ತಿಯಾಗಲಿದೆ. ಧ್ಯಾನದ ಮೂಲಕ ನಿಮ್ಮ ಮನಸ್ಸನ್ನು ಶಾಂತಿಗೊಳಿಸಿ ಆಧ್ಯಾತ್ಮಿಕ ಶಕ್ತಿಯನ್ನು ನೀವು ಹೆಚ್ಚಿಸ್ಕೊಳ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗೆ ಪ್ರತಿ ಶನಿವಾರದಂದು ಶನಿದೇವರ ಜಪವನ್ನು ಮಾಡಿ ಸ್ನೇಹಿತರೆ. ಆ ದಿನ ಮದ್ಯಪಾನ ಮತ್ತು ಮಾಂಸಾಹಾರವನ್ನು ತಪ್ಪಿಸಿ, ಸಾಧ್ಯವಾದರೆ ಶನಿದೇವರ ದೇವಾಲಯಕ್ಕೆ ತೆರಳಿ ಶನಿದೇವರಿಗೆ ಪ್ರಿಯವಾದಂತಹ ಕಪ್ಪು ಎಳ್ಳಿನ ಬತ್ತಿಯನ್ನು ಹಚ್ಚೋದ್ರಿಂದ ಆ ಶನಿದೇವರ ನಕಾರಾತ್ಮಕ ಪ್ರಭಾವವು ಕೂಡ ಕಡಿಮೆ ಆಗ್ತಾ ಹೋಗ್ತದೆ ಸ್ನೇಹಿತರೆ. ಹಾಗೆಯೇ ಪ್ರತಿ ಗುರುವಾರದಂದು ಆ ಗುರುದೇವರ ಜಪವನ್ನು ಮಾಡಿ ಓಂ ಗುರುವೇ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಹೇಳೋದ್ರಿಂದ ಆ ಗುರುದೇವರ ಕೃಪಾ ಕಟಾಕ್ಷಕ್ಕೆ ನೀವು ಪಾತ್ರರಾಗ್ತೀರಿ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಸರಳ ಪರಿಹಾರಗಳನ್ನು ಅನುಸರಿಸ್ತಾ ಹೋಗಿ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ನಿಮ್ಮ ಶುಭ ದಿನಗಳು ಹೇಗಿರ್ತದೆ, ಶುಭ ಸಂಖ್ಯೆ ಯಾವುದು, ಬಣ್ಣ ಮತ್ತು ದಿಕ್ಕು ಯಾವ್ಯಾವು ನಿಮಗೆ ಶುಭವಾಗಿರಲಿದೆ ಅಂತ ಕೇಳೋದಾದರೆ, ಶುಭ ದಿನಗಳ ಪೈಕಿಯಲ್ಲಿ ಒಂಬತ್ತು, ಹನ್ನೆರಡು, ಹದಿನಾರು, ಇಪ್ಪತ್ತಾರು ನಿಮಗೆ ಶುಭ ದಿನಗಳು ಆಗಿರ್ತದೆ ಸ್ನೇಹಿತರೆ. ಇನ್ನು ಶುಭ ಬಣ್ಣಗಳು ನವಚಂದ್ರ ಬಣ್ಣಗಳು ನಿಮಗೆ ಶುಭವಾಗಿರ್ತದೆ ಸ್ನೇಹಿತರೆ. ಪಿಂಕ್ ಮತ್ತು ಹಸಿರು ಇವು ನಿಮ್ಮ ಶುಭ ಬಣ್ಣಗಳು ಆಗಿರ್ತದೆ ಸ್ನೇಹಿತರೆ. ಇನ್ನು ಶುಭ ಸಂಖ್ಯೆ ಎಂಟು, ಆರು, ಎರಡು. ಇನ್ನು ಶುಭ ದಿಕ್ಕು ಪೂರ್ವ ಮತ್ತು ಉತ್ತರ ಆಗಿರ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಜೂನ್ ತಿಂಗಳಿನಲ್ಲಿ ಈ ತುಲಾರಾಶಿಯವರು ಒಂದು ವಿಶಿಷ್ಟ ಸಮಯ ಇದಾಗಿರ್ತದೆ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ನೀವು ಹೊಸ ಯೋಜನೆಗಳನ್ನು, ಯಾವ ಯೋಜನೆಗಳನ್ನು ಮುಂದುವರಿಸಲು ಇಲ್ಲಿಯವರೆಗೆ ಯೋಚನೆ ಮಾಡಿದ್ದೀರೋ ಅವುಗಳು ಸಾಕ್ಷಾತ್ಕಾರ ಪಡೆಯುವಂತಹ ಸಮಯ ಇದಾಗಿರ್ತಾ ಹೋಗ್ತದೆ. ಇದರಿಂದ ಉತ್ತಮವಾದ ಫಲಿತಾಂಶಗಳನ್ನು ನೀವು ಆಶಿಸಬಹುದಾಗಿದೆ. ಗ್ರಹಗಳ ಪ್ರಭಾವವು ನಿಮ್ಮ ಶಕ್ತಿಯನ್ನು, ವೈಯಕ್ತಿಕ ಸಂಬಂಧಗಳನ್ನು ಹಾಗೂ ಆರ್ಥಿಕ ಸ್ಥಿತಿಯನ್ನು ಪರಿಷ್ಕರಿಸಲು ಸಹಕಾರವನ್ನು ಮಾಡ್ತಾ ಹೋಗ್ತದೆ ಸ್ನೇಹಿತರೆ. ಪ್ರತಿ ಕ್ಷಣವನ್ನು ಸೂಕ್ತವಾಗಿ ಬಳಸಿಕೊಂಡು ನಿಮ್ಮ ಜೀವನದ ಹೊಸ ದಾರಿಗಳನ್ನು ತಲುಪಲು ಇದು ಉತ್ತಮವಾದಂತಹ ಸಮಯ ಇದಾಗಿರ್ತದೆ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಸರಳ ಪರಿಹಾರಗಳನ್ನು ಅನುಸರಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣುವುದರ ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಸಂತೋಷದ ವಾತಾವರಣವೂ ಕೂಡ ಏರ್ಪಾಡಾಗ್ತಾ ಹೋಗ್ತದೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡೋ ಮುಖಾಂತರ ಅವರು ಕೂಡ ಅವರವರ ರಾಶಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸಹಾಯವಾಗ್ತದೆ ಸ್ನೇಹಿತರೆ. ಅದರಿಂದ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ಕಮೆಂಟ್ನಲ್ಲಿ ಓಂ ಶನೈಶ್ವರಾಯ ನಮಃ, ಓಂ ಗುರುವೇ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿದೇವರು ಮತ್ತು ಗುರುದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.